ತಡಿ. ಹಾಯ್, ಸಾಕು ಸಾಕು ಸಾಕು. ಹಾಯ್. ಹ್ಞೂ, ಹೇಳು.
Hi hi hi.
ಹ್ಞೂ, ನಾವು ಇವತ್ತು ಬ್ಯಾಳೆ ಪಲ್ಯ ಮಾಡ್ತೀವಿ.
ನಾವು ಬೇಳೆ ಪಲ್ಯ ಮಾಡ್ತೀವಿ.
ಹಾಂ, ಏನು ಬೇಕು ಹೇಳು.
ಇದು ಕೊತ್ತಂಬರಿ, ಹುಣ್ಸಿಕಾಯಿ, ಟೊಮೆಟೊ, ಬ್ಯಾಳಿ, ಮೆಣಸಿನ್ಕಾಯಿ,
ಹ್ಞೂ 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 ನುಗ್ಗೆ ಸೊಪ್ಪು.
ನುಗ್ಗಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು
ಹ್ಞೂ, ಎಲ್ಲ ಹಾಕಿ
ಎಲ್ಲ ಹಾಕಿ ಬೆಂಡೆ ಪಲ್ಯ ಸೂಪರ್.
ಮಾಡ್ತೀವಿ. ಆಮೇ ಆಮೇಲೆ ತೋರಿಸ್ತೀವಿ.
ಆಮೇಲೆ ತೋರಿಸ್ತೀವಿ.
ಹ್ಞೂ,
ಟೊಮೆಟೊ ಹಾಕ್ಲಾ?
ತಡಿ, ಈಗ ಎಣ್ಣೆ ಹಾಕಬೇಕು ಹೇಳು.
ಎಣ್ಣೆ ಹಾಕ್ಬೇಕು ಈಗ.
ತಡಿ, ನಾ ಏನು ಹಾಕ್ತೀನಿ ಅವಾಗ ಹೇಳು.
ಈಗ ಜೀರಿಗೆ ಹಾಕಬೇಕು.
ಏನು?
ಜೀರಿಗೆ.
ಅಲ್ಲ, ಏನವು?
ಜೀರಿಗೆ.
ಸಾಸ್ವೆ.
ಸಾಸಿವೆ. ಜೀರಿಗೆ ಅಂತೀವಿ.
ಹ್ಞೂ ಇಡು.
ಜೀರಿಗೆ.
ಹ್ಞೂ ಹ್ಞೂ
ಟೊಮೆಟೊ.
ತಡಿ, ಟೊಮೆಟೊ ಇಲ್ಲ, ಮೆಣಸಿನ್ಕಾಯಿ ಹಾಕಬೇಕು.
ಮೆಣಸಿನ್ಕಾಯಿ.
ತಡಿ, ನಾ ಹಾಕ್ತೀನಿ, ನೀ ಹೇಳಬೇಕು.
ಹಾಂ,
ನಾ ಹಾಕ್ತೀನಿ, ನೀ ಹೇಳಬೇಕು. ಹ್ಞೂ
ಮೆಣಸಿನ್ಕಾಯಿ.
ಹ್ಞೂ ನೀ ಹಾಕ್ಬಾರ್ದು, ನೀ ಹೇಳು. ಇದೇನು ಹೇಳು.
ನಾನು ಬೆಳ್ಳುಳ್ಳಿ ಕಬ್ಬು
ಬೆಳ್ಳುಳ್ಳಿ ಹಾಕಬೇಕು. ಹ್ಞೂ, ಬೆಳ್ಳುಳ್ಳಿ ಕರಿಬೇವು ಹಾಕಬೇಕು. ಹ್ಞೂ, ನೆಕ್ಸ್ಟ್
ಕೊತ್ತಂಬರಿ.
ಕೊತ್ತಂಬರಿ ಹಾಕಬೇಕು.
ತಿಂದಿತ್ತು ನನ್ನ ಮುದ್ದಿಗೆ.
ಹ್ಞೂ
ಅದೇ ನನ್ನ ಒತ್ತಿ ತಿಂದಿತ್ತು.
ಹ್ಞೂ
ಈಗ ಕರ್ಬೇವು ಹಾಕ್ಬೇಕು.
ಈಗ ಕರಿಬೇವಲ್ಲ, ಇದು ಹೇಳು, ನುಗ್ಗೆ ಸೊಪ್ಪು ಹಾಕಬೇಕು.
ಕರ್ಬೇವು ಹಾಕಿ ನುಗ್ಗಿ ಸೊಪ್ಪು ಹಾಕಬೇಕು.
ಚೆನ್ನಾಗಿ ಹ್ಞೂ ಹ್ಞೂ
ಚೆನ್ನಾಗಿ ಕಲಿಸ್ಬೇಕು. ಅಜ್ಜಿ ಹೆಂಗಾದ್ನಲ್ಲ ನೀರೋಗಿ
ಹ್ಞೂ ಹ್ಞೂ ಚೆನ್ನಾಗಿ ಕಲಸಬೇಕು.
ಚೆನ್ನಾಗಿ ಕಲಿಸ್ಬೇಕು. ಟೊಮೆಟೊ
ಈಗ
ಕರಿಬೇವು ಹಾಕಬೇಕು.
ಇದು ಏನು ಪಲ್ಯ?
ಹುಣ್ಸಿಕಾಯಿ ಹುಣ್ಸಿಕಾಯಿ ಹಾಕಬೇಕು.
ಹಾಂ, ಹುಳ್ಚಿಕ ಹುಳ್ಚಿಕ್ ಪಲ್ಯ, ಹುಳ್ಚಿಕ್ ಪಲ್ಯ.
ಅಜಿಂತ ಹುಚ್ಚಿ ಕೊಟ್ಟೆ ಇಲ್ಲ ಅಂದ್ರೆ
ಹಾಂ, ಹಾಕು. ಹಾಂ, ಹೇಳು ಈಗ ಹೇಳು.
ಸೂಪರ್
ಏ, ಇನ್ನೂ ಕಲಸಬೇಕು. ನಾನೇನು ಮಾಡ್ತೀನಿ ಅದನ್ನು ಹೇಳಬೇಕು.
ಚೆನ್ನಾಗಿ ಚೆನ್ನಾಗಿ ಕಲಿಸ್ಬೇಕು.
ಹಾಂ, ಸ್ವಲ್ಪ ಮೆತ್ತಗಾಗಬೇಕು.
ಸ್ವಲ್ಪ ಮೆತ್ತಗಾಗಬೇಕು.
ಹ್ಞೂ ಹಿಂಗೆ ಕೈ ಬಿಡ್ಲಾರ್ದಂಗೆ ಕಲಸ್ಬೇಕು. ಪಲ್ಯ ಎಲ್ಲ ಮೆತ್ತಗಾಗತ್ತೆ. ಹೇಳು, ಇಲ್ಲಿ ನೋಡಿ, ಇಲ್ಲಿ ಏನಾಗತ್ತದು ಹಿಂಗೆ.
ಚೆನ್ನಾಗಿ ಕಲಿಸ್ಬೇಕು,
ಹಾಂ, ಒಂದು ಎರಡು ನಿಮಿಷ
ಕಲಿಬೇಕು.
ಹ್ಞೂ ತಡಿಬೇಕು, ಮೆತ್ತಗಾಗತ್ತೆ. ಹ್ಞೂ ಅದು ಆಮೇಲೆ ಹಾಕೋಣ.
ಇದು ಹಾಕ್ಬೇಕಲ್ಲ ಅಳುಕ ಅಳುಕ ಅಳುಕ
ಹ್ಞೂ ಹ್ಞೂ ಆಮೇಲೆ ಹಾಕ್ಬೇಕಂತ ಟೊಮೆಟೊ. ಇದು ಮೆತ್ತಗಾಗಬೇಕಲ್ಲ ಪಲ್ಯ. ಈಗ ಟೊಮೆಟೊ ತಗೋ. ಹ್ಞೂ ಹಾಕು, ಸಾವ್ಕಾಸ ಹಾಕು. ಹ್ಞೂ ಹಾಕು, ಸಾವ್ಕಾಸ ಹಾಕು. ಹ್ಞೂ ಹಾಕು. ಈಗ ಟೊಮೆಟೊ ಹಾಕಬೇಕು. ಹೇಳು.
ಟೊಮೆಟೊ ಹಾಕಬೇಕು ಈಗ.
ಹಾಂ, ನಮ್ಮ ಚಿನ್ನುನ ಹಾಕಾಕತ್ತಾನ. ಹಾಂ ಸರಿ, ಆ ಕಡೆ ಇಡು ಪ್ಲೇಟ್ ಅಂತ. ಹಾಂ, ಈಗ ಮತ್ತೆ ಕಲಸಬೇಕು. ಹ್ಞೂ ನಾವು ಸಣ್ಣ ಉರಿಯೊಳಗೆ ಇಟ್ಕೋಬೇಕು.
ಅಜ್ಜಿದು ಇಟ್ಕೋಬೇಕು.
ಹ್ಞೂ ಹ್ಞೂ
ಎಲ್ಲ ಹಾಕಿದ್ದಲ್ಲ, ಅದಕ್ಕೆ ಹಾಕೊಂಡ್ ಬರ್ತೈತೆ.
ಹೌದು. ಆಮೇಲೆ ಉಪ್ಪು ಹಾಕಬೇಕು.
ಆಮೇಲೆ ಉಪ್ಪು ಹಾಕ್ಬೇಕು.
ರೆಡಿ. ಹ್ಞೂ ಹಾಕು. ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ರುಚಿ ಅಂತೂ ಉಪ್ಪು ಹಾಕಬೇಕು.
ಹಾಂ, ಆಮೇಲೆ ಮತ್ತೆ ಕಲಸಬೇಕು.
ಆಮೇಲೆ ಮತ್ತೆ ಕಲಸ್ಬೇಕು,
ಹ್ಞೂ ಬೇಕಾದರೆ
ಹಾಕಬೇಕು.
ಒಂದು ಸ್ವಲ್ಪ ಕೆಂಪು ಖಾರ ಹಾಕಬೇಕು.
ಕಲರ್ ಟೊಮೆಟೊ ಹಾಕಬೇಕು.
ನಿಮ್ಗೆ ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಭಾಳ ಹಾಕಿದ್ರೆ ಸ್ವಲ್ಪ ಹಾಕ್ರಿ, ಭಾಳ ಹಾಕಿದ್ರೆ ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ.
ಉಪ್ಪು ಹಾಕ್ರಿ. ಕಾಲದು ಬಿಟ್ಬಿಡ್ರಿ.
ಹಾಂ, ನಿಮ್ಮ ಪ್ರಮಾಣದ ಮೇಲೆ ಹಾಕ್ರಿ. ಪಲ್ಯ ಎಷ್ಟು ಮಾಡ್ತೀರಿ ಅದ್ರ ಮೇಲೆ ಹಾಕ್ರಿ
ಅದು ಎಷ್ಟು ಮಾಡ್ತೀರಿ ಅಷ್ಟು ಪಲ್ಯ ಮಾಡಿ ಹಾಕ್ರಿ.
ಹಾಕ್ರಿ. ಹ್ಞೂ ತಡಿ, ಬ್ಯಾಳೆ ಆಮೇಲೆ ಹಾಕಕ್ಕಿಂತ.
ನಾನು ನಾನು ಇದು
ಹ್ಞೂ ಈಗ ಏನು ಮಾಡಬೇಕು? ಲಾಸ್ಟಿಗೆ ಅರಿಶಿನ ಹಾಕಬೇಕು.
ಲಾದಿಗೆ ಅರ್ಶಿನ ಹಾಕಬೇಕು.
ಹಾಂ, ಇದೇನಿದು?
ಅರ್ಶಿನ
ಹಾಂ,
ಅಜ್ಜಿ ಹಾಕ್ತೀನಿ ನಾನು.
ಹ್ಞೂ ಹ್ಞೂ ಕೊಡ್ತೀನಿ ತಡಿ.
ಒಂದು ಹಾಕ್ತೀನಿ, ಒಂದ ಒಂದು ಹಾಕ್ತೀನಿ.
ಹ್ಞೂ ಹ್ಞೂ ತಡಿ.
ಅಜ್ಜಿ ಅಜ್ಜಿ ಒಂದು ಹಾಕ್ತೀನಿ.
ಹ್ಞೂ ಹ್ಞೂ ಒಂದು ಸ್ವಲ್ಪ
ನಾನು ಬೆಲ್ಲ ಹಾಕಬೇಕು.
ಹ್ಞೂ ಹಾಕು. ಹ್ಞೂ ಎರಡು ಹುಳಿ ಅದಾವಲ್ಲ, ಟೊಮೆಟೊ ಮತ್ತು ಹುಳ್ಚಿಕ ಹುಳಿಯ ಪದಾರ್ಥ, ಸ್ವಲ್ಪ ಬೆಲ್ಲ ಹಾಕಬೇಕು ಅದಕ್ಕೆ.
ಹೆಂಗಾದ್ ನೋಡಜ್ಜಿ.
ಹೆಂಗಾತದ? ಮೆತ್ತಗಾತಿಲ್ಲ?
ಹ್ಞೂ
ಹಾಂ, ರಸ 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 ಕುದೀತು.
ರಸ ರಸ ರಸ.
ಹ್ಞೂ ಆಮೇಲೆ ಏನು ಮಾಡಬೇಕು ಈಗ? ಬ್ಯಾಳೆ ಎಲ್ಲ ಮೆತ್ತಗೆ ಮಾಡ್ಕೊಂಡಿರ್ತೀವಲ್ಲ, ಆ ಬ್ಯಾಳೆನ ತಡಿ ಮೆತ್ತಗೆ ಮಾಡಿಕೊಡ್ತೀನಿ.
ನಾನು ನಾನು
ಸ್ವಲ್ಪ ಮೆತ್ತಗೆ ಮಾಡ್ಬೇಕು ಇದನ್ನು. ಇಲ್ಲ ತಡಿ ಬರ್ತೀನಿ. ಈಗ ತೊಗರಿ ಬೇಳೆ ಹಾಕಿ ಏನು ಮಾಡಬೇಕು? ಕಲಸಬೇಕು.
ಕಲಿಸ್ಬೇಕು.
ಚೆನ್ನಾಗಿ ಮೆತ್ತಗೆ ಕುದಿಬೇಕು.
ಬೇಕು
ಹ್ಞೂ ಒಂದು ಸ್ವಲ್ಪ ನೀರು ಹಾಕೋರಿ.
ಬೇಕು.
ಹಾಂ, ಮತ್ತು ಕಲಸಬೇಕು. ನಾವೆಲ್ಲ ಬರೀ ಸಣ್ಣ ಉರಿ ಒಳಗೆ ಇಟ್ಕೊಂಡು ಮಾಡ್ಬೇಕು ಇದನ್ನ ಪಲ್ಯ.
ಕಲಿಸ್ಬೇಕು.
ಹಾಂ ಹಾಂ
ಹ್ಞೂ ನನ್ನ ಕಾಲಿಗೆ ಮೂವತ್ತು ವರ್ಷ ಆಯ್ತು.
ಹ್ಞೂ ಹೌದಿಲ್ಲ?
ಹ್ಞೂ ಈಗ ನೋಡಿ, ಇಲ್ಲ ಅಷ್ಟು ಆಯ್ತು.
ಹ್ಞೂ ಹ್ಞೂ ಹೌದಲ್ಲ, ಅರ್ಶಿನ ಹಾಕ್ತಲ್ಲ ಚಿನ್ನು. ಹ್ಞೂ
ಅಜ್ಜಿ
ಹಾಂ, ಟೇಸ್ಟ್ ಟೇಸ್ಟ್ ನೋಡ್ತೀಯಾ ಸ್ವಲ್ಪ? ನಿನ್ನ ಕೈಗೆ ಟೇಸ್ಟ್ ಸಣ್ಣ ಕುರ್ಚಿ ಹಾಕೊಂಡು. ಹಾಂ ಹಾಂ ಹಾಂ, ಸ್ವಲ್ಪ ಒಂದು ಕೈ. ಹಾಂ, ಇಲ್ಲ ಇಲ್ಲ ಒಂದು ಇಲ್ಲ ತಟ್ಟಲ್ಲ. ಹಾಂ ನೋಡಿ, ಹಾಂ ಟೇಸ್ಟ್ ಹೇಳು.
ಸೂಪರ್ ಬೇಳೆ, ನುಗ್ಗೆ ಸೊಪ್ಪು, ಚಿಕ್ಕ ಫಸ್ಟ್ ತೊಗರಿಬೇಳೆ ಸಾಂಬಾರು ಬೇಳೆ ಸೂಪರ್.
ಸೂಪರ್ ಬೇಳೆ. ಹಾಂ, ಎದ್ರದ್ದು ನುಗ್ಗೆ ಸೊಪ್ಪು ಹುಳ್ಚಿಕ್ಕ ಪ್ಲಸ್ ತೊಗರಿ ಬೇಳೆ ಸಾಂಬಾರು, ಸಾಂಬಾರು ಬೇಳೆ. ಹಾಂ, ಏನಾದರೂ. ಹಾಂ, ಇದನ್ನು ಅನ್ನದ ಜೊತೆ ಹೇಳು.
ಕಲಿಸ್ಬೇಕು.
ಹಾಂ, ಕಲಸಿ ಚಪಾತಿ ಜೊತೆ ಹಾಕ್ಕೊಂಡು ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು. ಹಾಂ ಹಾಂ
ಹ್ಞೂ ಇನ್ನು ರಸ ಆಯ್ತು.
ಈಗ ತಿಂದು ತೋರಿಸ್ತೀನಿ ಅಂತ ಹೇಳು.
ಈಗ ತಿನ್ನು ತೋರಿಸ್ತೀನಿ.
ಹಾಂ, ಚಪಾತಿ ಅನ್ನ ಹಾಕ್ಕೊಂಡು,
ಚಪಾತಿಯನ್ನು ಹಾಕೊಂಡು
ಈಗ ನನ್ನ ಕಡೆ ನೋಡು, ಚಪಾತಿ ಅನ್ನ ಹಾಕ್ಕೊಂಡು
ಚಪಾತಿಯನ್ನು ಹಾಕೊಂಡು ತಿಂದು ತೋರಿಸ್ತೀನಿ, ರುಚಿ ಹೇಳ್ತೀನಿ.
ತಿಂದು ತೋರಿಸ್ತೀನಿ, ರುಚಿ ಹೇಳ್ತೀನಿ. ಹಾಂ, ನಾವೀಗ ಹೇಳು, ನಾವೀಗ
ಪಾಪುಡಿ ಕದೀತೀವಿ.
ಹೇಳು, ಇನ್ನೊಮ್ಮೆ ಹೇಳು.
ನಾವೀಗ ಪಾಪುಡಿ ಕದೀತೀವಿ, ಪಾಪುಡಿ ಕದೀತೀವಿ.
ಸೊ ನೋಡಿ ಹೇಳಬೇಕು. ಹಾಂ, ಒಲೆ ಹಚ್ಚಿವಿ, ಎಣ್ಣೆ ಇಟ್ಟಿವಿ.
ಕದಿ ಎನಿತೀವಿ ಪಾಪುಡಿ.
ಇಲ್ಲಿ ಪಾಪುಡಿ ಅದಾವು, ಇಲ್ಲಿ ಪಾಪುಡಿ ಅದಾವು ಚಿನ್ನುಗ.
ನನಗೆ
ಹಾಂ, ಒಂದೊಂದು ಕರಿತೀವಿ ಈಗ. ಅವನ್ನ ನೀನು ಬೇಡ, ಎಣ್ಣೆ ಸಿಡಿತೈತಿ, ನಾ ಹಾಕ್ತೀನಿ, ನೀನು ನೋಡ್ತಿರ್ಬೇಕು. ಹ್ಞೂ, ಎಣ್ಣೆ ಕಾಯ್ಬೇಕು, ಒಂದ ದೂರಿಂದ ಹಾಕ್ಬೇಕು. ಹ್ಞೂ, ದೂರಿಂದ ಸುಮ್ಮನೆ ಎಣ್ಣೆ ಕಾಯಿ ಎಣ್ಣೆ. ಸತ್ತಡಿ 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 ಸತ್ತಡಿ, ಆಗ ಎಣ್ಣೆ ನೀನು ಕರಿಬೇಕು. ಸುಮ್ಮಿರೋ.
ಹಾಕಬೇಡ, ಸಾವಕಾಶ ಹಾಕ್ಬೇಕಾ? ನಾ ಯಾವಾಗ ಹಾಕಂತೀನಿ ಅವಾಗ ಹಾಕಬೇಕು. ಹ್ಞೂ ತಡಿ. ಹ್ಞೂ ಆಯ್ತಾ, ಭಾಳ ಕಾದೈತಿ ಎಣ್ಣೆ, ಸ್ವಲ್ಪ ದೂರ ಸರಿ ನೀ ಸರಿ, ಆಮೇಲೆ ಲಾಸ್ಟಿಗೆ ಕೊಡ್ತೀನಿ ನೀನು ಒಂದು. ಹ್ಞೂ ಸುಮ್ಮನೆ ಈಗ ಭಾಳ ಕಾದೈತೆ ಅದಕ್ಕೆ. ಈಗ ನೋಡೀಗ ಹ್ಞೂ ಹಾಕ್ಬಿಟ್ಟು ಅಂತ ಹಾಕೊಂಡು ಸಾವಕಾಶ. ಹ್ಞೂ ಕೈ ಬಿಡು. ಹಾಂ ಬಿಡು, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಹ್ಞೂ ದೂರ ಸರಿಬೇಕು, ಹುಡುಗರ ಕೈಯಾಗ ಕೊಡಬೇಡ್ರಿ. ಸುಮ್ಮ ಹಠ ಮಾಡ್ಯಾನಂತ ಒಂದು ಕೊಟ್ಟು ನಾನು. ಅದಕ್ಕೆ ಇದು ಎಣ್ಣೆ ದೂರ ಸರಿದು ಮಾಡಬೇಕು, ಮಕ್ಕಳನ್ನ ಹಿಂದಕ್ಕೆ ಸರಿಸಿ ಮಾಡಬೇಕು. ಹ್ಞೂ
ಬಲ ವೈಟ್ ಅದವಲ್ಲ
ಹ್ಞೂ ವೈಟ್ ಇದ್ದು ವೈಟ್ ಹಾಕೋ, ಪಿಂಕ್ ಇದ್ದು ಪಿಂಕ್ ಹಾಕೋ.
ಹಂಗೆ ಕಾಕ ವೈಟ್ ಆಗ್ಬೇಕಲ್ಲ.
ಒಂದು ಪಾಪಿ ಭಾಳ ಇಷ್ಟ ಆಗುತ್ತೆ ಅನಿಸ್ತೈತಿ, ಕರೆಕ್ಟ್. ಮಕ್ಕಳನ್ನ ಕೈ ಕೈ ಸರಿ, ಮಕ್ಕಳನ್ನ ಸರಿ ಮಾಡಿ ಎಣ್ಣೆ.
ಅಲ್ಲಿ
ಹಾಂ ಸದಾ ನಮ್ಮ ಚಿನ್ನ ಹೋಗಿ ನೋಡಿ, ಇದು ಹೆಂಗೆ ನೋಡೋದು ಕಾಳು ಹಿಂಗೆ ಹಿಂಗೆ. ಹಾಂ ದೂರ ಕುಂತಾನವ ನೋಡ್ತೋರ್ಲೆ ನಿಮಗೆ ನೋಡ್ರಿ, ಇಷ್ಟು ದೂರ ಕುಂತಾನ ನೋಡ ಹೋಗಿ. ಹಾಂ ಅದಕ್ಕೆ ಅವಂಗ ಅಷ್ಟೇ ಕರೆದೀವಿ ಇವತ್ತು, ಸ್ವಲ್ಪ ಸ್ವಲ್ಪ ಕರೆದೀವಿ. ಆಮೇಲೆ ಊಟ ಮಾಡ್ತಾನೆ ಈಗ, ಅವಾಗ ಹೇಳ್ತಾನೆ ಎಲ್ಲಾನು. ಈಗ ಹೇಳು, ಈಗ ಹೇಳು, ಈಗ ಹೇಳಿ, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳ್ಬಿಡು, ಇನ್ನೊಮ್ಮೆ ಹೇಳ್ಬಿಡು, ಆಗಿಲ್ಲ ಅದು. ಹ್ಞೂ ಬೇಳೆ. ಹಾಂ
ಪಪ್ಪೋಲ ರೈಸು
ಹ್ಞೂ ಹ್ಞೂ
ಚಪಾತಿ ಉಪ್ಪಿನಕಾಯಿ
ಹ್ಞೂ ಹ್ಞೂ ಚಟ್ನಿ, ಹ್ಞೂ ತುಪ್ಪ.
ಚಟ್ನಿ ತುಪ್ಪ ಅನ್ನ.
ಈಗ ನಾನು ಹಾಂ ಹೇಳು, ಈಗ ನಾನು ಹಾಂ ತಿಂದು ಹ್ಞೂ ರುಚಿ ಹೇಳ್ತೀನಿ.
ಈಗ ನಾನು ತಿಂದು ಸಿಗೋಣ. ರುಚಿ ರುಚಿ
ಹ್ಞೂ ತಿನ್ನು.
ನಾಲ್ಕು ಬರಬಿಡಿಲ್ಲ.
ಹ್ಞೂ ಎಷ್ಟು ಬೇಕು ಅಷ್ಟು ಹರ್ಕೊ, ಆ ಕೈಲಿ ಹರ್ಕೋಬೇಕು. ಹಾಂ
ಉಪ್ಪ
ಹಾಂ ಹೇಳ, ಸೂಪರ್ ಟೇಸ್ಟ್.
ಉಪ್ಪ
ಹಾಂ ನೀವು ಮಾಡಿರಿ ಮನ್ಯಾಗ.
ನೀವು ಮಾಡಿ ಮನೆಗ
ಹಾಂ ಸೂಪರಾಗಿರುತ್ತೆ.
ಸೂಪರ್ ಆಗಿತ್ತ.
ಹಾಂ ಇದನ್ನು ಬೇಳೆ ಜೊತೆ ಚಪಾತಿ ಜೊತೆ
ಇದನ್ನ ಇದು ಇದು ತುಟ್ಟಿ ಬ್ಯಾಡಿ ಚಲ್ಬ್ಯಾಡು.
ಹೌದು ಹೌದು, ಚೆಲ್ಲಬಾರ್ದು, ಎಲ್ಲ ತಿನ್ನಬೇಕು.
ಎಲ್ಲ ತಿನ್ಬೇಕು.
ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ಬೋದು.
ಇದನ್ನ ಅನ್ನದ ಜೊತೆ, ಚಪಾತಿ ದೋಸೆ, ಚಟ್ನಿ ಜೊತೆ ತಿನ್ನೋದು.
ಸೂಪರ್ ಆಗಿರುತ್ತೆ.
ಬಾಯ್ ಆಗುತ್ತ.
ಬಾಯ್ ಬಾಯ್.
ಬಾಯ್
ಆ ಕೈಲೆ ಬಾಯ್, ಏಯ್ ಬಲಗೈಲೆ.
ಬಾಯ್ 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 ಬಾಯ್.
ಎಲ್ಲರಿಗೂ Sunday super Sunday.
Sunday Super Sunday.
ಹಾಂ, ನಮಸ್ಕಾರ.
ನಮಸ್ಕಾರ.
ಹ್ಞೂ, ಬರ್ರಿ ಎಲ್ಲರೂ ಊಟ ಮಾಡೋಣ. ನಾನು
ಎಲ್ಲಿ ಬಂದು ಎಲ್ಲರೂ
ಬೇಗ ನಾ ಏ ಈ ಕಡೆ ನೋಡಬೇಕು. ಹ್ಞೂ
ಬರ್ರಿ, ಎಲ್ಲರೂ ಊಟ ಮಾಡೋಣ.
ಹಾಂ, ಮಾಡ್ರಿ.
ಮಾಡಿ. ಹಾಂ ಹಾಂ, ಹಿಂಗೆ ಮಾಡ್ತೀನಿ.
ಹಾಂ, ಹಾಯ್ ಹಿಂಗೆ ಮಾಡಬೇಕು. ಹಾಂ, ಹ್ಞೂ, ಹಾಯ್.
ಯಾವಾಗ ಬಂದಿ ನೀವು? ಹಾಯ್.
ಹಾಂ, ಹೇಳ. ಹಾಂ, ನಾವು
ಸಬ್ಸ್ಕ್ರೈಬ್
ಹಾಂ ಹಾಂ ಸಬ್ಸ್ಕ್ರೈಬ್, ಲೈಕ್.
ಸಬ್ಸ್ಕ್ರೈಬ್
ಈ ಬ್ಯಾಡ ಬಿಡ, ಅವೆಲ್ಲ ಆಮ್ಯಾಗ ಹೇಳೋಣಂತ. ಹಾಂ, ಫಸ್ಟಿಗೆ ಇದು ಮಾಡಿ ಕಟ್ ಮಾಡಿ.
ನಮಸ್ಕಾರ.
ಹ್ಞೂ
ಸಬ್ಸ್ಕ್ರೈಬ್.
ಹ್ಞೂ ನಾವು ಇವತ್ತು ಬೇಳೆ ಪಲ್ಯ ಮಾಡ್ತೀವಿ.
ಇವತ್ತು ನಾವು ಬೇಳೆ ಪಲ್ಯ ಮಾಡ್ತೀವಿ.
ಅದಕ್ಕೆ ಬೇಕು, ಅದಕ್ಕೇನು ಬೇಕು?
ಅದು ಮೆಣಸಿನ್ಕಾಯಿ
ತಡಿ ತಡಿ, ಒಂದೊಂದು. ಹಾಂ ಹ್ಞೂ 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 ನುಗ್ಗೆ ಸೊಪ್ಪು,
ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊ, ಹುಣ್ಸಿಕಾಯಿ, ಬೇಳೆ ಪಲ್ಯ, ನುಗ್ಗಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು
ಕರಿಬೇವು ಎಲ್ಲ ಹಾಕಿ ಮಾ ಹೇಳು, ಎಲ್ಲ ಹಾಕಿ ಬೇಳೆ ಮಾಡ್ತೀವಿ.
ಎಲ್ಲ ಎಲ್ಲ ಪಲ್ಯ ಮಾಡ್ತೀವಿ, ತೋರಿಸ್ತೀವಿ.
ಆವಾಗ ತೋರಿಸ್ತೀವಿ. ಹಾಂ, ಹಾಯ್ ಹಾಯ್, ಹೆಂಗದೀರಿ?
ಹಾಯ್ ಹಾಯ್,
ಆರಾಮದೀರಿ?
ಆರಾಮದೀರಿ?
ಹಾಂ, ನಾವು ಹೇಳು ಮಾಡ್ತೀವಿ.
ಬ್ಯಾಳಿ ಪಲ್ಯ ಮಾಡ್ತೀವಿ.
ಅವಕ್ಕೇನು ಬೇಕು ಹೇಳು.
ಟೊಮೆಟೊ, ಹುಣ್ಸಿಕಾಯಿ ಪಲ್ಯ, ಬೇಳೆ ಪಲ್ಯ,
ನುಗ್ಗಿ ಸೊಪ್ಪು,
ನುಗ್ಗಿ ನುಗ್ಗಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಕೊತ್ತಂಬರಿ.
ಕೊತ್ತಂಬರಿ. ಹ್ಞೂ, ಆಮೇಲೆ ಬೇಳೆ ಮಾಡ್ತೀವಿ,
ಬ್ಯಾಳಿ ಮಾಡ್ತೀವಿ. ಆಮೇಲೆ ಅದು ತೋರಿಸ್ತೀನಿ.
ಅದನ್ನು ತೋರಿಸ್ತೀನಿ. ಅನ್ನದ ಹಾಕ್ಕೊಂಡು ಊಟ ಮಾಡ್ತೀವಿ.
ಅನ್ನೋದು ಹಾಕೊಂಡು ಊಟ ಮಾಡ್ತೀವಿ.
ಏನೇನು ಹಾಕ್ಕೊತೀವಿ ಅಂತ ತೋರಿಸ್ತೀವಿ.
ಏನೇನು ಹಾಕೊಂತ ತೋರಿಸ್ತೀವಿ.
ಹಾಂ.